Hello, hi, welcome to my channel. Karnataka ಶಾಲಾ ಪರೀಕ್ಷೆ ಮತ್ತು ಮೌಲ್ಯನಿರ್ಣಯ ಮಂಡಳಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎಸ್ ಎಲ್ ಸಿ ವಿಜ್ಞಾನ ವಿಷಯ ಅಂತಿಮಗೊಳಿಸಿರುವ ಚಿತ್ರಗಳ ಪಟ್ಟಿ ಬಿಡುಗಡೆಗೊಳಿಸಿರುತ್ತಾರೆ. ಇಲ್ಲಿ ಸ್ವಲ್ಪ ಬದಲಾವಣೆಯೊಂದಿಗೆ ಈ ಒಂದು ನೀಲನಕಾಶೆ ಇದ್ದಿರುತ್ತದೆ. ಆ ಒಂದು ಮಾಹಿತಿ ತಮಗೆ ನೀಡಲಿದ್ದೇನೆ. ಮುಖ್ಯಾಂಶ ಆಧಾರಿತ ಘಟಕಗಳು ಮತ್ತು ಮುಖ್ಯಾಂಶಗಳಿಗೆ ನಿಗದಿಪಡಿಸಿದ ಅಂಕಗಳು. ಇಲ್ಲಿ ಮುಖ್ಯಾಂಶಗಳು ನೋಡಿದಾಗ ನಿತ್ಯ ಜೀವನದಲ್ಲಿ ಪದಾರ್ಥಗಳು, ಅದರಲ್ಲಿ ಇರತಕ್ಕಂಥ ಅಧ್ಯಾಯಗಳು ನೋಡಿದಾಗ ರಾಸಾಯನಿಕ ಕ್ರಿಯೆಗಳು ಮತ್ತು ಸಮೀಕರಣಗಳು, ಆಮ್ಲಗಳು, ಪ್ರತ್ಯಾಮ್ಲಗಳು ಮತ್ತು ಲವಣಗಳು, ಲೋಹಗಳು ಮತ್ತು ಅಲೋಹಗಳು, ಕಾರ್ಬನ್ ಮತ್ತು ಅದರ ಸಂಯುಕ್ತಗಳು. ಒಟ್ಟಾರೆಯಾಗಿ ನಾಲ್ಕು ಅಧ್ಯಾಯಗಳಿಗೆ ಇಪ್ಪತ್ತೈದು ಅಂಕಗಳು ಇದ್ದಿರುತ್ತವೆ. ನಂತರ ಜೀವ ಜಗತ್ತು, ಅದರಲ್ಲಿ ಕೂಡ ನಾಲ್ಕು ಅಧ್ಯಾಯಗಳು ಇದ್ದಿರುತ್ತವೆ. ಜೀವಕ್ರಿಯೆಗಳು, ನಿಯಂತ್ರಣ ಮತ್ತು ಸಹಭಾಗಿತ್ವ, ಜೀವಿಗಳು ಹೇಗೆ ಸಂತಾನೋತ್ಪತ್ತಿ ನಡೆಸುತ್ತವೆ ಮತ್ತು ಅನುವಂಶೀಯತೆ, ಇಪ್ಪತ್ತೈದು ಅಂಕಗಳು ಅದರಲ್ಲಿ ಇದ್ದಿರ್ತವೆ. ನಂತರ ನೈಸರ್ಗಿಕ ವಿದ್ಯಮಾನಗಳು, ನ್ಯಾಚುರಲ್ ಫೆನಮನ, ಬೆಳಕು ಪ್ರತಿಫಲನ ಮತ್ತು ವಕ್ರೀಭವನ, ಮಾನವನ ಕಣ್ಣು ಮತ್ತು ವರ್ಣಮಯ ಜಗತ್ತು, ಅದಕ್ಕೆ ಹದಿಮೂರು ಅಂಕಗಳು ಇದ್ದಿರ್ತವೆ. ವಸ್ತುಗಳು ಹೇಗೆ ಕಾರ್ಯನಿರ್ವಹಿಸ್ತವೆ, ಅದರಲ್ಲಿ ಎರಡು ಅಧ್ಯಾಯಗಳು ಇದ್ದಿರ್ತವೆ. ವಿದ್ಯುತ್ ಶಕ್ತಿ, ವಿದ್ಯುತ್ ಪ್ರವಾಹದ ಕಾಂತೀಯ ಪರಿಣಾಮಗಳು ಹದಿನಾಲ್ಕು ಅಂಕಗಳಿಗೆ ಇದ್ದಿರ್ತವೆ. ನಂತರ ಐದನೇ ನೈಸರ್ಗಿಕ ಸಂಪನ್ಮೂಲಗಳು, ನಮ್ಮ ಪರಿಸರ, ಮೂರು ಅಂಕಗಳು ಅದಕ್ಕೆ ಇದ್ದಿರ್ತವೆ. ಒಟ್ಟಾರೆಯಾಗಿ ಎಂಬತ್ತು ಅಂಕಗಳಿಗೆ ಇದ್ದಿರ್ತವೆ. ಇಲ್ಲಿ ನೋಡಿದಾಗ ಫಿಸಿಕ್ಸ್ ಭೌತಶಾಸ್ತ್ರ ಇಪ್ಪತ್ತೇಳು ಅಂಕಗಳು, ರಸಾಯನಶಾಸ್ತ್ರ ಇಪ್ಪತ್ತೈದು ಅಂಕಗಳು, ಜೀವಶಾಸ್ತ್ರ ಇಪ್ಪತ್ತೆಂಟು ಅಂಕಗಳಿಗೆ ಇದ್ದಿರ್ತವೆ. ಉದ್ದಿಷ್ಟವಾರು ಅಂಕಗಳ ಹಂಚಿಕೆ ನೋಡಿದಾಗ ಸ್ಮರಣೆ ಹದಿನಾರು ಅಂಕಗಳು, ತಿಳುವಳಿಕೆ ಮೂವತ್ತೆರಡು ಅಂಕಗಳು. ಅಂದರೆ ಇಲ್ಲಿ ಸ್ಮರಣೆಗೆ ಇಪ್ಪತ್ತು ಪ್ರತಿಶತ, ತಿಳುವಳಿಕೆ ನಲವತ್ತು ಪ್ರತಿಶತ. ಅನ್ವಯ ನೋಡಿದಾಗ ಹದಿನಾರು ಅಂಕಗಳು ಇಪ್ಪತ್ತು ಪ್ರತಿಶತ. ಕೌಶಲ, ಅದರಲ್ಲಿ ಚಿತ್ರ ರಚನಾ ಕೌಶಲ್ಯಕ್ಕೆ ಹನ್ನೆರಡು ಅಂಕಗಳು, ಉನ್ನತ ಮಟ್ಟದ ಆಲೋಚನಾ ಕೌಶಲ್ಯಕ್ಕೆ ನಾಲ್ಕು ಅಂಕಗಳು, ಹದಿನೈದು ಪ್ರತಿಶತ ಮತ್ತು ಐದು ಪ್ರತಿಶತ ಎಂಬತ್ತು ಅಂಕಗಳು. ಪ್ರಶ್ನೆಗಳ ವಿಧಗಳಿಗೆ ಅಂಕಗಳ ಹಂಚಿಕೆ: ಬಹು ಆಯ್ಕೆ ಪ್ರಶ್ನೆಗಳು ಎಂಟು, ಅತಿ ಕಿರು ಉತ್ತರ ಪ್ರಶ್ನೆಗಳು ಎಂಟು, ಕಿರು ಉತ್ತರ ಅಂದರೆ ಎರಡು ಅಂಕದ ಪ್ರಶ್ನೆಗಳು ಎಂಟು, ದೀರ್ಘ ಉತ್ತರ ಪ್ರಶ್ನೆಗಳು ಮೂರು ಅಂಕದ ಪ್ರಶ್ನೆಗಳು ಒಂಬತ್ತು ಇದ್ದಿರ್ತವೆ. ದೀರ್ಘ ಉತ್ತರದ ಪ್ರಶ್ನೆಗಳು ಅಂದರೆ ನಾಲ್ಕು ಅಂಕದ ಪ್ರಶ್ನೆಗಳು ನಾಲ್ಕು ಇದ್ದಿರ್ತವೆ. ದೀರ್ಘ ಉತ್ತರ ಪ್ರಶ್ನೆ ಅಂದರೆ ಐದು ಅಂಕದ ಪ್ರಶ್ನೆಗಳು ಅಲ್ಲಿ ಒಂದಿದ್ದಿರ್ತದೆ.
ಸುಲಭ ಇಪ್ಪತ್ನಾಲ್ಕು, ಸಾಧಾರಣ ನಲವತ್ತು, ಕಠಿಣ ಹದಿನಾರು. ಸೊ ನೋಡ್ತಾ ಶೇಕಡ ಸುಲಭ ಮೂವತ್ತು ಶೇಕಡ, ಸಾಧಾರಣ ಐವತ್ತು ಶೇಕಡ, ಕಠಿಣ ಇಪ್ಪತ್ತು ಶೇಕಡ ಇದ್ದಿರ್ತವೆ. ಒಟ್ಟಾರೆಯಾಗಿ ಎಂಬತ್ತು ಅಂಕದ ಪೇಪರ್ ಇದ್ದಿರ್ತದೆ. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಶೈಕ್ಷಣಿಕ ವರ್ಷದಲ್ಲಿ ಹತ್ತನೇ ತರಗತಿಯ ವಿದ್ಯಾರ್ಥಿಗಳು ಪರೀಕ್ಷಾ ದೃಷ್ಟಿಯಿಂದ ಚಿತ್ರರಚನಾ ಕೌಶಲ್ಯದ ಅಡಿಯಲ್ಲಿ ಕೆಳಗಿನ ಪಟ್ಟಿಯಲ್ಲಿ ನೀಡಲಾದ ಚಿತ್ರಗಳನ್ನು ಅಭ್ಯಾಸ ಮಾಡಬೇಕಾಗುತ್ತದೆ. ಅಂದರೆ ನೋಡ್ತಾ ಇದ್ದರೆ ಇದರಲ್ಲಿ ಇಷ್ಟು ಚಿತ್ರಗಳು ಕೊಟ್ಟಿರ್ತಾರೆ. ರಾಸಾಯನಿಕ ಕ್ರಿಯೆಗಳು ಮತ್ತು ಸಮೀಕರಣಗಳು, ಚಿತ್ರದ ಸಂಖ್ಯೆ ಕೊಟ್ಟಿದ್ದಾರೆ ಒಂದು ಪಾಯಿಂಟ್ ಆರು. ನೀರಿನ ವಿದ್ಯುತ್ ವಿಭಜನೆ, ಆಮ್ಲ ಪ್ರತ್ಯಾಮ್ಲ ಮತ್ತು ಲವಣದಲ್ಲಿ ಸಾರಯುಕ್ತ ಸಲ್ಫರಿಕ್ ಆಮ್ಲದೊಂದಿಗೆ ಸತುವಿನ ಚೂರಿಗಳ ವರ್ತನೆ ಮತ್ತು ಉರಿಸುವಿಕೆಯ ಮೂಲಕ ಹೈಡ್ರೋಜನ್ ಅನಿಲದ ಪರೀಕ್ಷೆ, ಲೋಹಗಳು ಮತ್ತು ಅಲೋಹಗಳು ಮೂರು ಪಾಯಿಂಟ್ ಮೂರು ಮತ್ತು ಮೂರು ಪಾಯಿಂಟ್ ಒಂದು ಎರಡು, ಲೋಹದ ಮೇಲೆ ಹವೆಯ ವರ್ತನೆ, ತಾಮ್ರದ ವಿದ್ಯುತ್ ವಿಭಜನೆ ಶುದ್ಧೀಕರಣ ಇದೆ, ಜೀವಕ್ರಿಯೆಗಳು ಅದರಲ್ಲಿ ತೆರೆದ ಮತ್ತು ಮುಚ್ಚಿದ ಪತ್ರರಂಧ್ರ ಇದೆ, ಮನುಷ್ಯನ ಹೃದಯದ ನೀಳಚ್ಛೇದ ನೋಟ ಇದೆ, ನೆಫ್ರಾನ್ ರಚನೆ ಇದೆ, ನಿಯಂತ್ರಣ ಮತ್ತು ಸಹಭಾಗಿತ್ವದಲ್ಲಿ ಮಾನವನ ಮೆದುಳು ಚಿತ್ರ ಇದೆ, ಜೀವಿಗಳು ಹೇಗೆ ಸಂತಾನೋತ್ಪತ್ತಿ ನಡೆಸುತ್ತವೆ, ಅದರಲ್ಲಿ ಶಲಾಕಾಗ್ರದ ಮೇಲೆ ಪರಾಗದ ಮರಳುವಿಕೆ, ಬೆಳಕು ಪ್ರತಿಫಲನ ಮತ್ತು ವಕ್ರೀಭವನ ಅದರಲ್ಲಿ ನೋಡ್ತಾ ಇದ್ದರೆ ನಿಮ್ನ ದರ್ಪಣ ಉಂಟಾಗುವ ಪ್ರತಿಬಿಂಬಗಳು, ನಂತರ ವಸ್ತುವಿನ ವಿಭಿನ್ನ ಸ್ಥಾನದಲ್ಲಿ ಪೀನ ಮಸೂರದಿಂದ ಉಂಟಾಗುವ ಪ್ರತಿಬಿಂಬ ಸ್ವಭಾವಗಳು, ಸ್ಥಾನ ಮತ್ತು ಗಾತ್ರ ಇದೆ. ಮಾನವನ ಕಣ್ಣು ಮತ್ತು ವರ್ಣಮಯ ಜಗತ್ತಿನಲ್ಲಿ ಬಿಳಿಯ ಬಣ್ಣದ ರೋಹಿತದ ಪುನರ್ ಸಂಯೋಜನೆ ಚಿತ್ರ ಇದೆ. ವಿದ್ಯುಚ್ಛಕ್ತಿ ಅಧ್ಯಾಯದಲ್ಲಿ ವಿದ್ಯುತ್ ಮಂಡಲದ ರೇಖಾಚಿತ್ರ, ವಿದ್ಯುತ್ ಮಂಡಲದಲ್ಲಿ ಸಾಮಾನ್ಯವಾಗಿ ಉಪಯೋಗಿಸುವ ಚಿಹ್ನೆಗಳು, ಸರಣಿ ಕ್ರಮದಲ್ಲಿರುವ ರೋಧಕಗಳು, ಸಮಾಂತರವಾಗಿರುವ ರೋಧಕಗಳು ಕಾಣ್ತಾ ಇದ್ದೀರಿ. ವಿದ್ಯುತ್ ಪ್ರವಾಹದ ಕಾಂತೀಯ ಪರಿಣಾಮಗಳಲ್ಲಿ ಒಂದು ನೇರವಾಹಕ ತಂತಿ ಸುತ್ತಮುತ್ತ ಕಾಂತೀಯ ಬಲರೇಖೆಗಳನ್ನು ಸೂಚಿಸುವ ಏಕಕೇಂದ್ರೀಯ ವೃತ್ತಗಳ ಮಾದರಿ ಇದಿರ್ತದೆ. So points to note for designing question paper. Certain concepts, chapters from the class ten class sub science subject textbook have been for learning and assessment process for the academic year two thousand twenty-four twenty-five. As a result, the previously assigned marks for the themes in two thousand twenty-four twenty-five S S L C annual examination have been readjusted as follows. Materials in daily life, that is fourth chapter, chemical reactions and equations, acid bases and salts, metals and nonmetals, carbon and its compounds, twenty-five marks. The living world, life process, control and coordination, how do organisms reproduce, heredity, twenty-five marks. Natural phenomena, light and the human eye and the colorful world. These two chapters concern to thirteen mark. How things work, electricity, magnetic effects of current, electric current, fourteen marks. Natural resources, our environment, for three marks.
So weightage of marks based on the learning concept: remembering sixteen marks, understanding thirty-two marks, applying thirty, sixteen marks, skill, drawing skill and also higher order thinking skill twelve plus four, that is sixteen marks. So you are looking eighty marks paper. Distribution of marks based on types of questions. Multiple choice question eight, very short answer one mark question eight, short answer that is two marks question eight, long answer three marks question nine, long answer questions for four marks four, long answer five marks question one. Easy type questions twenty-four marks, average type questions forty marks, difficulty level sixteen marks. So you are seeing diagrams to be practiced for the two thousand twenty-four twenty-five academic year for the class ten students: chemical reactions and equations, electrolysis of water, reaction of zinc granules with dilute sulfuric acid and testing hydrogen gas by burning, action of steam on metal, electrolyting refining of copper, open stomata, closed stomata, sectional view of human heart, structure of nephron, the human brain, germination of pollen stigma, ray diagrams of images formed by the concave mirror, nature, position and size of images formed by the convex lens at different position of objects, recombination of the spectrum of white light, simple electric circuit, symbols commonly used in electrical circuits, resistor in series mode, resistors in parallel mode, a pattern of concentric circles indicating the field lines of magnetic field around a straight conduction wire. ಹೆಚ್ಚಿನ ಶೈಕ್ಷಣಿಕ ಅಪ್ಡೇಟ್ಸ್ಗಾಗಿ ಮತ್ತು ಟೆಕ್ನಾಲಜಿಗಾಗಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಆದ್ಮೇಲೆ ಧನ್ಯವಾದಗಳು. ಶುಭ ದಿನ, ಗುಡ್ ಡೇ.